ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಪ್ರತಿ ವಾರ ಒಬ್ಬೊಬ್ಬ ಸಾಧಕರನ್ನ ಗುರುತಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು ಶಿರಾ ತಾಲೂಕಿನ ಹಲವು ಪೌರಾಣಿಕ ನಾಟಕಗಳನ್ನ ಆಡಿಸಿ ಎಲ್ಲರ ಹೃದಯದಲ್ಲೂ ಹೆಸರಾಗಿರ್ತಕ್ಕಂಥ, ಬಹಳ ಚಿಕ್ಕ ವಯಸ್ಸಿನಲ್ಲೇ ತಮ್ಮದೇ ಆದ ಕಲೆಯನ್ನ ಧಾರೆ ಎಳೆದಿರ್ತಕ್ಕಂಥ ಶಿರಾ ತಾಲೂಕಿನ ಸಂಗೀತ ಮತ್ತು ಹಾರ್ಮೋನಿಯಂ ಮಾಸ್ಟರ್ಗಳಾಗಿರ್ತಕ್ಕಂಥ ಎಂ ಇ ಬಾಲಕೃಷ್ಣ ಅವರು ಇವತ್ತು ನಮ್ಮ ಜೊತೆ ವಾಹಿನಿ ಜೊತೆ ಸಂದರ್ಶನ ಇದ್ದಾರೆ. ಅವರು ಯಾವ ರೀತಿ ಆ ಕಲೆಯನ್ನ ಕಲಾಭಿಮಾನಿಗಳಿಗೆ ಧಾರೆ ಎಳೆದಿದ್ದಾರೆ, ಎಷ್ಟು ನಾಟಕಗಳನ್ನ ಶಿರಾ ತಾಲೂಕಿನಲ್ಲಿ ಅಭಿನಯಿಸಿದ್ದಾರೆ, ಪ್ರತಿಯೊಂದನ್ನು ಕೂಡ ಅವ್ರ ಹತ್ರ ಕೇಳೋಣ. ಸಂಗೀತ ಮತ್ತು ಹಾರ್ಮೋನಿಯಂ ಬಾಲಕೃಷ್ಣ ಸರ್ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಚೇತನ್.
ನೀವು ಸಂಗೀತ ಕಲಿಯ ದಿನಗಳು ಯಾವ ರೀತಿ ಇದ್ವು ನಿಮ್ಗೆ ಆ ದಿನಗಳು?
ಬಾಲ್ಯ ಅವಾಗ ನಾನು ಇನ್ನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಮಾರ್ನಿಂಗ್ 5:30ಗೆ ಎದ್ದೇಳ್ತಿದ್ದೆ ನಾನು. 5:30ಗೆ ಎದ್ರೆ ನಮ್ಮಮ್ಮ, ನಮ್ಮ ತಾಯಿಯವರು 6 ಗಂಟೆಗೆ 6:30ಗೆಲ್ಲ ನನ್ಗೆ ಒಂದ್ ಸ್ವಲ್ಪ ಏನೋ ಹಳ್ಳಿ ಕಡೆ ಇನ್ನೇನ್ ಮಾಡ್ತಾರೆ, ಸ್ವಲ್ಪ ಗೊಜ್ಜು ಮಾಡ್ಬಿಟ್ಟು ಅನ್ನ ಮಾಡ್ಕೊಡೋರು ನನ್ಗೆ. ನಾನು ಬೆಳ್ಳಾವಿ ಹತ್ರ ದೊಡ್ಡೇರಿಗೆ ನಾನು ಸೈಕಲ್ ಅಲ್ಲಿ ಹೋಗ್ತಿದ್ದೆ.
ಸೈಕಲ್ ಅಲ್ಲಿ ಹೋಗ್ತಿದ್ರೆ?
ಸೈಕಲ್ ಅಲ್ಲಿ ಹೋಗ್ತಿದ್ದೆ ನಾನು ಸಂಗೀತ ಅಭ್ಯಾಸ ಮಾಡಕ್ಕೆ. ಆ ಸೈಕಲ್ ಅಲ್ಲಿ ಹೋಗಿ ನಾನು ಬಂದು ಮತ್ತೆ ನಾನು ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾಯ್ತು. ಒಂದು 8 ಗಂಟೆ ತನಕ ನನ್ನ ಸಂಗೀತ ಅಭ್ಯಾಸ ಮುಗಿಸ್ಕೊಂಡು ಮತ್ತೆ ನಾನು ವಿದ್ಯಾಭ್ಯಾಸ ಕಡೆ
ಬೆಳಗಿನ ಜಾವ ಸಂಗೀತ ಅಭ್ಯಾಸ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಹೋಗ್ತಿದ್ರೆ?
ವಿದ್ಯಾಭ್ಯಾಸದ ಜೊತೆಯಲ್ಲಿ ಹೋಗ್ತಿದ್ದೆ. ನಮ್ಗೆ ಅತಿ ಹೆಚ್ಚಾಗಿ ನಮ್ಮ ತಾಯಿ, ನಮ್ಮ ತಂದೆ ನನಗೆ ತುಂಬಾ ಪ್ರೋತ್ಸಾಹ ಮಾಡಿದ್ರು. ಅದ್ರ ಜೊತೆಲಿ ನಮ್ಮ ಗುರುಗಳು ನನಗೆ ತುಂಬಾ ಪ್ರೋತ್ಸಾಹ ನೀಡಿದ್ರು, ಕಲೆ ದಾರಿ ಎರೆದ್ರು ನನಗೆ. ಅವರಲ್ಲಿರೋಂತ ನಿನ್ನ ಹತ್ರ ಒಂದು ಕಲೆ ಐತೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು, ನೀನು ಕಲಿಬೇಕು ಅಂತ ಹೇಳಿ ನಂಗೆ ತುಂಬಾ ಅವರು ಶ್ರಮ ವಹಿಸಿದ್ರು ನನಗೆ. ನನ್ನ ಗುರುಗಳು ಸಿದ್ಲಿಂಗಯ್ಯ ಅಂತ ಹೇಳ್ಬಿಟ್ಟು ದೊಡ್ಡರಿ ಅವ್ರದ್ದು. ಅವರು ವೃತ್ತಿಲಿ ಬಂದು ಗೌರ್ಮೆಂಟ್ ಹೆಡ್ ಮಾಸ್ಟರ್ ಆಗಿದ್ರು ಅವರು ಸ್ಕೂಲು. ಅವ್ರಿಗೆ ಸಂಗೀತ ಅಭ್ಯಾಸನೂ ಇತ್ತು, ವಿದ್ವಾನ್ ಅವರು. ಒಳ್ಳೆ ನನಗೆ ಚೆನ್ನಾಗಿ ಸಂಗೀತದಲ್ಲಿ ನಿನಗೆ ಒಳ್ಳೆ ಕಲೆ ಐತೆ, ನೀನು ಇದನ್ನ ಮುಂದುವರ್ಸ್ಬೇಕು ಅಂತ ಹೇಳಿ ತುಂಬಾ ಪ್ರೋತ್ಸಾಹ ನೀಡಿದ್ರು ನನಗೆ.
ಈ ಒಂದು ದಿನ ಒಂದು ಮಟ್ಟಕ್ಕೆ ತಲುಪಿದ್ದೀರಾ. ಎಂ ವಿ ಬಾಲಕೃಷ್ಣ ಸರ್ ಅವ್ರ ನಾಟಕ ಅಂದ್ರೆ ಎಲ್ಲಾ ಕಡೆಯಿಂದ ಏ ಇಲ್ಲಪ್ಪ ಚಿಕ್ಕ ವಯಸ್ಸಿಗೆ ಚೆನ್ನಾಗಿ ಆಡ್ತಾರೆ, ಒಳ್ಳೆ ಕೈಗುಣ ಇದೆ ಅನ್ಬಿಟ್ಟು ಜನಗಳು ಎಲ್ಲಿಂದನೋ ಬರ್ತಾರೆ. ಇವತ್ತು ಜನಗಳು ನಿಮ್ಮನ್ನ ಆಕರ್ಷಣೆ ಮಾಡೋದಕ್ಕೆ, ಚೆನ್ನಾಗಿ ನಾಟಕ ಆಡ್ಸೋದಕ್ಕೆ ಕಾರಣ ನಿಮ್ ಗುರುಗಳು.
ಗುರುಗಳು.
ಅವ್ರನ್ನ ಇವತ್ತು ಯಾವ ರೀತಿ ನೀವು ನೆನೆಸ್ಕೊಡ್ತೀರಾ?
ನಮ್ ಗುರುಗಳು ಅಂತಂದ್ರೆ ನನ್ಗೆ ಅವ್ರ ದೇವ್ರು ಅಂತ ಹೇಳೋದಕ್ಕೆ ಒಂದು ತಪ್ಪಾಗಲ್ಲ ಅದು.
ಹಾ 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 ದೇವ್ರ ಸಮಾನರು.
ದೇವ್ರ ಸಮಾನ ನಂಗೆ ಅವರು. ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ, ಹೆಮ್ಮೆ ಪಡ್ತೀನಿ ಅದಕ್ಕೆ. ನನ್ಗೆ ಪಾಪ ನಾನು ಅಲ್ಲಿ ಹೋಗಿ ಸಂಗೀತ ಅಭ್ಯಾಸ ಮಾಡಿ ನನ್ನ ಜೊತೆಲೆಲ್ಲ ಸೇರ್ಕೊಂಡು ಈ ತರ ಎಲ್ಲ ಡ್ರಾಮಾಗಳು ನಿನ್ನ ನಿರ್ದೇಶನ ಮಾಡ್ಬೇಕು, ಹೇಳ್ಕೊಡ್ಬೇಕು ಅನ್ನೋದೆಲ್ಲ ಬಂದು ನನಗೆ ಮಾರ್ಗದರ್ಶನ ಮಾಡಿರೋರು. ಅವರು ನನ್ನ ಪಾಲಿಗೆ ನನ್ಗೆ ಅವ್ರ ದೇವ್ರು ಇದ್ದಂಗೆ.
ನೀವು ಎಷ್ಟನೇ ವಯಸ್ಸಿಗೆ ಸಂಗೀತ ಕಲ್ತಾದ್ಮೇಲೆ ಮೊದ್ಲೇ ಪೌರಾಣಿಕ ನಾಟಕ ಆಡ್ಸಿದ್ರಿ?
ನಾನು 2000 2006-7ರಲ್ಲಿ ನಾನು ಪೌರಾಣಿಕಕ್ಕೆ ಬಂದೆ. ಅದಕ್ಕಿಂತ ಮುಂಚೆ ಅಲ್ಲೇ ನಾನು ನಮ್ಮ ತಂದೆಯವ್ರ ಜೊತೆ ಅಲ್ಲೇ ನಾನು ಹರಿಕತೆಗಳಿಗೆಲ್ಲ ಹಾರ್ಮೋನಿಯಂ ನುಡಿಸ್ತಿದ್ದೆ ನಾನು.
ಹರಿಕತೆಗಳು.
ಹರಿಕತೆಗಳಿಗೆಲ್ಲ ಹಾರ್ಮೋನಿಯಂ ನುಡಿಸಿದ್ದೆ. ನಮ್ಮ ತಂದೆಯವ್ರಿಗೆಲ್ಲ ಹೇಳ್ತಿದ್ರು ಜೊತೆಲಿದ್ದಾರೆಲ್ಲ, ಇವ್ರಿಗೆ ಸಂಗೀತ ಅಭ್ಯಾಸ ಮಾಡಿ, ಒಳ್ಳೆ ವಾಯ್ಸ್ ಇದೆ, ಒಳ್ಳೆ ಕಲೆ ಇದೆ, ಮುಂದೆ ಒಂದ್ ದಿವಸ ಒಂದು ನಿಮ್ಗೆ ನೇಮ್ ಬರುತ್ತೆ ಅಂತ ಹೇಳ್ತಿದ್ರು. ಹಾಗೆ ನಮ್ಮ ಅಪ್ಪಾಜಿಯರು ನನ್ನ ಕರ್ಕೊಂಡು ಹೋಗ್ಬಿಟ್ಟು ಒಳ್ಳೆ ಗುರುಗಳ ಹತ್ರ ನನ್ಗೆ ಸಂಗೀತ ಅಭ್ಯಾಸ ಮಾಡ್ಸಿರು. ನನ್ಗೆ ಅದು ಅತಿ ಹೆಚ್ಚಾಗಿ ನಮ್ಮ ತಂದೆಯವ್ರಿಗೆ ತುಂಬಾ ಆಸೆ ಇತ್ತು, ನನ್ನ ಹಾರ್ಮೋನಿಯಂ ಮಾಸ್ಟರ್ನಾಗಿ ಮಾಡ್ಬೇಕು ಅನ್ನೋದು ಅವ್ರಿಗೆ ತುಂಬಾ ಆಸೆ ಇತ್ತು. ಅವ್ರ ಬಯಕೆ ನಾನು ಈಡೇರಿಸಿದ್ದೀನಿ.
ನೀವು ಹಾರ್ಮೋನಿಯಂ ಕಲ್ತ ತಕ್ಷಣ ಒಂದ್ ನಾಟಕ ಆಡ್ಸಿರ್ತೀರ, ಪೌರಾಣಿಕ ನಾಟಕ.
ಹೌದು.
ಅವಾಗ ನಿಮ್ ತಂದೆಯವರು ನಿಮ್ಮ ಗುರುಗಳು ಜೊತೆಯಲ್ಲಿ ಇದ್ದಿದ್ದು ಉದಾಹರಣೆಗಳು ಇದೆಯಾ?
ಇದೆ ಇದೆ ಇದೆ. ನನಗೆ ನಮ್ಮ ತಂದೆಯವ್ರ ಜೊತೆಲಿ, ನಮ್ಮ ಗುರುಗಳ ಜೊತೆಲಿ ನನಗೆ ಬಂದೆಲ್ಲ ತುಂಬಾ ಅವರು ಈ ತರ ಎಲ್ಲ ಮಾಡ್ಕೊಡ್ಬೇಕು, ಹಿಂಗ್ ಹೇಳ್ಕೊಡ್ಬೇಕು, ಅದೆಲ್ಲ ತುಂಬಾ ನನಗೆ ಪ್ರೋತ್ಸಾಹ ಮಾಡಿ ನಮ್ಮ ಅತಿ ಹೆಚ್ಚಾಗಿ ನನ್ನ ಗುರುಗಳು ನನ್ನ ಜೊತೆಲೇ ಇದ್ ನನಗೆ ಮಾಡಿರು. ಅದು ನನಗೆ ತುಂಬಾ ಖುಷಿ ತಂದಿರೋ ದಿನ.
ಆ ಸನ್ನಿವೇಶ ನಿಮ್ಗೆ ಎಷ್ಟು ಖುಷಿಯನ್ನ ತಂದ್ಕೊಟ್ಟಿದೆ?
ಅದು ಹೇಳೋದಕ್ಕೆ ಅದಕ್ಕೆ ಮಾತುಗಳೆಲ್ಲ ಬಿಡಿ. ಅಷ್ಟು ತುಂಬಾ ನನಗೆ ಫಸ್ಟ್ ನಾಟಕದಲ್ಲಿ ನನಗೆ ಹಾರ್ಮೋನಿಯಂ ನುಡಿಸ್ಬೇಕಾದ್ರೆ ಕುಂತ್ಕೊಬೇಕಾದ್ರೆ ನನ್ನ ಕಾಲು ಕೈ ಎಲ್ಲ ವೈಬ್ರೇಷನ್. ಅಷ್ಟು ಜನ ನೋಡಿ, ಇಷ್ಟೊಂದ್ ಜನ ಎಲ್ಲ ಸೇರ್ತಾರ ಪೌರಾಣಿಕ ನಾಟಕಕ್ಕೆ, ಇಷ್ಟೊಂದೆಲ್ಲ ಇರ್ತೈತಾ ಅಂತೇಳಿ ನನ್ಗೆ ನನ್ ಫಸ್ಟ್ಗೆ ನಾಟಕ ಆಡಿಸ್ಬೇಕಾದ್ರೆ ನನಗೆ ಭಯ ಸ್ಟಾರ್ಟ್ ಆಯ್ತು. ನನಗೆ ನನ್ನ ಗುರುಗಳು ಧೈರ್ಯ ತುಂಬಿ, ಇಲ್ಲ ನೀನು ಧೈರ್ಯವಾಗಿ ಆಡ್ಸು ಅಂತೇಳಿ ನನಗೆ ಧೈರ್ಯ ಕೊಟ್ಟು ನನ್ನ ಫಸ್ಟ್ಗೆ ನನ್ಗೆ ನಾಟಕ ಪಕ್ಕದಲ್ಲೇ ಕುಂತ್ಕೊಂಡು ನನಗೆ ನಾಟಕ ಮಾಡ್ಸಿರಿ, ಆಡ್ಸಿರಿ, ಅದಕ್ಕೆ ನಂಗೆ ಧೈರ್ಯ ತುಂಬಿರು.
ಎಂ ವಿ ಬಾಲಕೃಷ್ಣ ಸರ್ ಅಂತ ಅಂದ್ರೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಹಲವು ಪೌರಾಣಿಕ ನಾಟಕಗಳನ್ನ ಶಿರಾ ತಾಲೂಕಲ್ಲಿ ಆಡ್ಸ್ಕೊ ಬಂದಿದ್ದಾರೆ ಅಂತ ಅನಿಸ್ತದೆ.
ಹೌದು.
ಆದ್ರೆ ಎಂ ವಿ ಬಾಲಕೃಷ್ಣ ಸರ್ ಕಲಾವಿದರನ್ನ ರಂಜಿಸೋದಲ್ಲದೆ ಅವರ ಅದ್ಭುತ ಕಂಠ ಇದೆಯಲ್ಲ, ಅದು ಎಲ್ಲರ ಗಮನ ಸೆಳೆದಿದೆ ಅಂತ. ಒಳ್ಳೆ ಕಂಠ ಇದೆ ಅಂತ. ನಿಮ್ಗೆ ಯಾವ ರೀತಿಯ ಕಂಠ ನಿಮ್ಗೆ ಖುಷಿ ಅಂತ ತಂದ್ಕೊಟ್ಟಿದೆ?
ನನಗೆ ಹೇಳ್ಬೇಕು ನನ್ನ ತಾಯಿ ರಕ್ತಗತವಾಗಿ ನನಗೆ ಬಂದಿದೆ. ನಮ್ಮ ತಾಯಿ ಒಡ ಹುಟ್ಟಿದಲ್ಲ ಅವಾಗಿಂಟ ನನಗೆ ತುಂಬಾ ನಾನು ಚಿಕ್ಕ ವಯಸ್ಸಲ್ಲಿ ಹೇಳೋರು. ನಾನು ಒಂದು 4ನೇ ಕ್ಲಾಸ್ 3ನೇ ಕ್ಲಾಸ್ ಹುಡುಗ ಇರ್ಬೇಕಾದ್ರೆ ನಮ್ಮ ಅಪ್ಪಾಜಿಯವರೆಲ್ಲ ಹರಕತೆಗೆ ಹೋಗ್ತಿದ್ರು. ಅವ್ರ ಜೊತೆ ನಾನು ಕರ್ಕೊಂಡು ಹೋಗ್ತಿದ್ರು. ನನಗೆ ನಮ್ಮ ಅಪ್ಪಾಜಿ ಒಂದು ಸಂಗೀತ ನನ್ನ ಮನೇಲಿ ಅಭ್ಯಾಸ ಮಾಡಿಸಿದ್ರು. ಅಲ್ಲಿ ಒಂದು 2 ನಿಮಿಷ 5 ನಿಮಿಷ ಗ್ಯಾಪ್ ಅಲ್ಲಿ ನನ್ಗೆ ಸಂಗೀತ ಆಡೋದಕ್ಕೆ ಒಂದು ಹೇಳಾರ ಅವರು, ನಮ್ಮ ತಂದೆಯವ್ರು ಹಾಡು ಅಂತ. ಆ ಹಾಡ್ಬಿಟ್ರೆ ಅಲ್ಲಿ ಕುಂತಿದ್ದಾರೆಲ್ಲ ನನ್ಗೆ, ಏ ತುಂಬಾ ಹುಡುಗ, ಚಿಕ್ಕ ಹುಡುಗ, ಏನ್ ವಾಯ್ಸ್ ಇದೆ, ಮುಂದೆ ಒಳ್ಳೆ ಫ್ಯೂಚರ್ ಐತೆ ಇವನ್ಗೆ, ಒಳ್ಳೆ ವಾಯ್ಸ್ ಇದೆ, ಇವ್ನಿಗೆ ಏನಾದ್ರು ಮಾಡಿ ಒಳ್ಳೆ ಒಂದು ಉನ್ನತ ಮಟ್ಟಕ್ಕೆ ನೀವು ಬೆಳೆಸ್ಬೇಕು ಅಂತ ಎಲ್ಲ ಅವ್ರು ಹೇಳ್ತಿದ್ರು ನಮ್ಮ ತಂದೆಯವ್ರಿಗೆ. ಹಾಗೆ ನಮ್ಮ ತಂದೆಯವರ ನನಗೆ ತುಂಬಾ ಪ್ರೋತ್ಸಾಹ ಮಾಡಿ ನನಗೆ ತುಂಬಾ ಶ್ರಮ ಹಾಕಿರಿ ನನಗೂ ನಮ್ಮ ತಂದೆಯವರು. ನಮ್ಮ ತಂದೆ ತಾಯಿ ಮಾತ್ರ ನನ್ಗೆ ಇಷ್ಟೊಂದೆಲ್ಲ ಬೆಳಿಬೇಕು ಅಂದ್ರೆ ನನ್ನ ತಂದೆ ತಾಯಿ ನನ್ನ ಗುರುಗಳು ಕಾರಣ.
ಮತ್ತೆ ನೀವು ನಾಟಕ ಆಡಿಸ್ಬೇಕಾದ್ರೆ ಯಾವ್ದಾದ್ರು ಒಂದು ಸನ್ನಿವೇಶದಲ್ಲಿ ಮಳೆ ಬಂದು ನಾಟಕಗಳು ರದ್ದಾಗಿರ್ತಕ್ಕಂಥ ಉದಾಹರಣೆಗಳಿದೆಯಲ್ಲ?
ಇದೆ. ನನ್ನ ಪ್ರಥಮ, ನಂದು ಗುಬ್ಬಿ ತಾಲೂಕು ಚೆನ್ನಿಹಟ್ಟಿ ಅಂತ ಹೇಳಿ ನನ್ನ ಪ್ರಥಮ ನಾಟಕ.
ನಾನ್ ಮೊದ್ಲೇ ಹೇಳ್ಬೇಕು ಅಂದ್ರೆ ಆ ಊರು ನಾನು ತುಂಬಾ ನೆನ್ಸ್ಕೊಬೇಕಾಗ್ತೈತೆ. ಯಾಕೆ ನಾನು ಇನ್ನ ಚಿಕ್ಕ ಹುಡುಗ ಇದ್ದೆ. ಆದ್ರೆ ಇವು ಚಿಕ್ಕ ಹುಡುಗ ಬಿಡಪ್ಪ, ಏನ್ ಅವನ ಹತ್ರ ನಾವು ನಾಟಕ ಆಡ್ಬೋದು ಅಂತ ಅವ್ರ ಮನೋಭಾವ ಇರ್ಬೋದಾಯ್ತು. ಆದ್ರೆ ನಾನು ಬೆಳ್ಸೋದಕ್ಕೆ ಅವರು ಒಂದ್ ಕಾರಣ. ಗುಬ್ಬಿ ತಾಲೂಕು.
ಅವ್ರನ್ನು ನೆನೆಸ್ತಿದ್ದೀರಿ ಇವತ್ತು.
ಅವರು, ಯಾಕೆಂದ್ರೆ ಅವರು ನನಗೆ ಕಾರಣ ಆಗ್ತಾರೆ ಇವತ್ತು ಈ ಮಟ್ಟಕ್ಕೆ. ಇವತ್ತು ಅವರು ನನಗೆ ಈ ನಮ್ಮ ತಂದೆಯವ್ರ ವಿಶ್ವಾಸ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಚೆನ್ನಟ್ಟಿ ಅಂತ ನಮ್ಮೂರ್ ಪಕ್ಕ ಒಂದ್ 2-3 ಕಿಲೋಮೀಟರ್ ಇತ್ತು ಅಲ್ಲಿಗೆ. ಅದು ಬಂದು ತಾಲೂಕು ಗುಬ್ಬಿ, ಚೇಳೂರು ಹೋಬಳಿ. ನಮ್ಮ ಪ್ರಥಮ ನಾಟಕ ಅದು. ಅವ್ರು ನನ್ನೆಲ್ಲ ಪಾಪ ಕರೆದು, ಇಲ್ಲ ನೀನ್ ಮಾಡಿಸ್ರಿ, ನಾವೆಲ್ಲ ಜೊತೆಗಿರ್ತೀವಿ ಅಂತ ಹೇಳಿ ಹಿರಿಯ ಕಲಾವಿದರೆಲ್ಲ ಇದ್ರಲ್ಲಿ ಅವರು ಚಿನ್ನಿಹಟ್ಟಿನ ಪುಟ್ಟ ಒಂದು ಗ್ರಾಮದಲ್ಲಿ. ಅವರು ನನಗೆ ಅಲ್ಲಿ ಧೈರ್ಯ ತುಂಬಿ ನಾಟಕ ಮಾಡ್ಸಿರು. ಅಲ್ಲಿ ಪ್ರಥಮ ನಮ್ಮ ತಂದೆಯವರು ಇದ್ರ ಅವಾಗಿನ. ಅವಾಗ ನಾನು ಮಳೆ ಬಂದು ನಿಂತೋಗ್ಬಿಡ್ತು 12 ಗಂಟೆಗೆ ನಾಟಕ. ತಿರ್ಗಾ ಮತ್ತೆ ಒಂದ್ ತಿಂಗ್ಳು ಬಿಟ್ಟು ನಾಟಕ ಮಾಡಿಸ್ವಿ. ತುಂಬಾ ಅದ್ಭುತವಾಗಿ ಮೂಡ್ ಬಂತು.
ಯಶಸ್ವಿಯಾಗಿ ಮೂಡ್ ಬಂದಿದೆ. ಮೊದಲನೇ ನಾಟಕ ಬಹಳ ಯಶಸ್ವಿಯಾಗಿದೆ.
ತುಂಬಾ ಜನನೇ ಸೇರಿದ್ರು. ಅದ್ರಲ್ಲೂ ಈ ನನ್ಗೆ ಚಿಕ್ಕ ವಯಸ್ಸಲ್ಲಿ ನಾಟಕ ಮಾಡಿಸ್ತಾನೆ ಒಬ್ಬ ಹುಡುಗ ಅಂತ ಹೇಳ್ಬಿಟ್ಟು ತುಂಬಾ ನಮ್ ತುಮಕೂರು ಡಿಸ್ಟ್ರಿಕ್ಟ್ ಕಲಾವಿದರುಗಳೆಲ್ಲ ಅವತ್ತು ನನ್ನ ನೋಡೋದಿಕ್ಕೆ ಅಂತಲೇ, ಮಾತಾಡಿಸೋದಕ್ಕೆ ಅಂತಲೇ ಬಂದಿದ್ರು ನನ್ಗೆ. ಅವರೆಲ್ಲ ಮಾತಾಡ್ಸಿದ್ ನನ್ಗೆಲ್ಲ ಒಂದ್ ಕಡೆ ಭಯನೂ ಇತ್ತು, ಒಂಥರ ಖುಷಿನೂ ಇತ್ತು ನನ್ಗೆ ಅವತ್ತು.
ಮೊದಲನೇ ನಾಟಕ ಎಷ್ಟು ಖುಷಿ ತಂದು ಕೊಡ್ತದೆ, ಅಷ್ಟೇ ಭಯ ಕೂಡ ಇರ್ತದೆ.
ಭಯ ಇರುತ್ತೆ, ಭಯ.
ಜೊತೆಗೆ ನೀವು ಇಷ್ಟು ನಾಟಕಗಳನ್ನ ಆಡ್ಸಿದೀರಾ.
ಹೌದು.
ನೀವೇ ಆದ ಒಂದು ಸ್ವಂತ ರಚನೆ ಮಾಡ್ತಕ್ಕಂತ ಯಾವ್ದಾದ್ರು ಒಂದು ಸಂಗೀತ ಇದೆಯಾ?
ಇದೆ.
ಯಾವ ಪಾತ್ರಕ್ಕೆ ಅದು?
ಅದು ಕೃಷ್ಣನ ಪಾತ್ರಕ್ಕಾಗಿ ನಾನು ರಚನೆ ಮಾಡಿದ್ದೀನಿ. ಅದು ನಾನು ನಿಮ್ ಮುಂದೆ ನಾನು ಹೌದು, ಹೌದು.
ನಮ್ಮ ಮುಂದೆ ಪ್ರಸಾರ ಮಾಡ್ತೀರಾ? ಸರಿ ಸರ್, ಧನ್ಯವಾದಗಳು. ಹೀಗೆ ನಿಮ್ಮ ಈ ರಂಗಭೂಮಿ ಕಲಾ ಸೇವೆ ಏನಿದೆ ಮುಂದುವರಿಸ್ತಾ ಹೋಗ್ರಿ.
ಧನ್ಯವಾದ.
ಶಿರಾ ತಾಲೂಕಿನಲ್ಲಿ ಹಾಗೂ ಸುತ್ತಮುತ್ತ ತಾಲೂಕಿನಲ್ಲಿ ಎಲ್ಲ ರಂಗಭೂಮಿ ಕಲಾವಿದರನ್ನ, ಗ್ರಾಮೀಣ ಪ್ರತಿಭೆಗಳನ್ನ ಗುರುತಿಸಿ ತಾಲೂಕಿನ ಮಟ್ಟದಲ್ಲಿ ಗುರುತಿಸ್ತಾ ಇದ್ದೀರಾ. ನಿಮ್ಮ ಸೇವೆ ರಂಗಭೂಮಿಗೆ ಸದಾ ಇರಲಿ ಅಂತ ಆಶಿಸ್ತೇನೆ.
ಧನ್ಯವಾದಗಳು. ನಿಮ್ಮ ವಾಹಿನಿಗೆ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು.
Thank you sir.
ಮಾಯ ಪ್ರಪಂಚದ ಮಮತೆಗೆ ಸಿಲುಕಿ, ಮಾಯ ಪ್ರಪಂಚದ ಮಮತೆಗೆ ಸಿಲುಕಿ ತೂಗುತ್ತಲಿರುವುದು, ತೂಗುತ್ತಲಿರುವುದು ಈ ಮಾಯೆ, ಮಾಯ ಜಗವು ಇದು ನಿಜವೇ? ಆ ಮಾಯ ಜಗವು ಇದು ನಿಜವೇ? ಮಾಯಾ ಜಗವು.
ಮಾಯೆಗೆ ಸಿಲುಕಿ ಮಮತೆಯಲೇ ಉರುಳಿ ನನ್ನನ್ನು ಅರಿಯದೆ ಹಾಳಾಗಿಹುದು. ಮಾಯೆಗೆ ಸಿಲುಕಿ ಮಮತೆಯಲೇ ಉರುಳಿ ನನ್ನನ್ನು ಅರಿಯದೆ ಹಾಳಾಗಿಹುದು. ಭಾವನೆಯಲ್ಲಿ ಪರಮಾತ್ಮ ನಾನೆಂದು, ಭಾವನೆಯಲ್ಲಿ ಪರಮಾತ್ಮ ನಾನೆಂದು ಭಕ್ತಿ ಭಾವದಲ್ಲಿ ನಮ್ಮನು ಅರಿಯದೆ, ಭಕ್ತಿ ಭಾವದಲ್ಲಿ ನಮ್ಮನು ಅರಿಯದೆ. ಮಾಯ ಪ್ರಪಂಚದ ಮಮತೆಗೆ ಸಿಲುಕಿ ತೂಗುತ್ತಲಿಹುದು, ತೂಗುತ್ತಲಿಹುದು ಈ ಮಾಯೆ. ಮಾಯ ಜಗವೋ ಇದು ನಿಜವೇ? ಇದು ನಿಜವೇ?